ನೀವು ದಯವಿಟ್ಟು ಆ ಮುನ್ರತ್ನಂದು ರೇಪ್ ಕೇಸ್ ಅದೇನೋ ಇದೆಯಲ್ರಿ, ಅದೆಲ್ಲ ವಿಧಾನಸೌಧದಲ್ಲಿ ಮಾಡಿದ್ನಂತಲ್ಲ, ಅದನ್ನು ಸ್ವಲ್ಪ ನೋಡ್ರಿ. ಅದೇನು ಮುಂಚೆ ಅದ್ರ ಬಗ್ಗೆ ನೋಡ್ರಿ. ಅವನು ಹೇಳಿದ್ದನ್ನೆಲ್ಲ ಇಲ್ಲಿ ಬಂದು ಹೇಳ್ಬೇಡ್ರಿ. ಕೊರಂಗು ಸ್ಟ್ಯಾಚ್ಯೂ ಮಾಡಬೇಕು ಅಂತ ಕೊರಂಗು ಮುನಿರತ್ನ ಅಂತ ಬ್ರದರ್ಸ್ ಇಬ್ರದ್ದು ಸ್ಟ್ಯಾಚ್ಯೂ ಮಾಡಬೇಕು ಅಂತ ಪರ್ಮಿಷನ್ ಕೇಳಿದ್ದಾರೆ. ನಮ್ಮ ವರ್ಕರ್ಸ್ ಬಂದಿದ್ರು, ಈಗ ಲೆಟ್ರ್ ಕೊಡಬೇಕು, ಯಾರಿಗೆ ಕೊಡ್ಬೇಕಣ್ಣ ಅಂತ. DCM ಕೊಡ್ರಪ್ಪ ಅಂದೆ. ಹಾಂ,
ಬಟ್ ನೀವು ವಿಧಾನಸಭೆಗೆ ಇದ್ದಿದ್ರೆ ಚೆನ್ನಾಗಿರೋದು ಸರ್.
ರೆಸ್ಟ್. ಎಷ್ಟು ಆರೋಗ್ಯವಾಗಿದ್ದೀನಿ ಗೊತ್ತಾ? ಖುಷಿಯಾಗಿದ್ದೀನಿ ಗೊತ್ತಾ? ಆರೋಗ್ಯ ಎಲ್ಲ ಇಂಪ್ರೂವ್ ಆಗಿದೆ.
ಹಾಂ,
ಹಾಂ,
ಕಳೆನೂ ಚೇಂಜ್ ಆಗಿದೆ.
ನೆಮ್ಮದಿಯಾಗಿದ್ದೀವಿ, ಏನು ತಲೆ ಬಿಸಿ ಇಲ್ಲ. Thank you.
Thank you sir.
ನೀವು ದಯವಿಟ್ಟು ಆ ಮುನ್ರತ್ನಂದು ರೇಪ್ ಕೇಸ್ ಅದೇನೋ ಇದೆಯಲ್ರಿ, ಅದೆಲ್ಲ ವಿಧಾನಸೌಧದಲ್ಲಿ ಮಾಡಿದ್ನಂತಲ್ಲ, ಅದನ್ನು ಸ್ವಲ್ಪ ನೋಡ್ರಿ. ಅದೇನು ಮುಂಚೆ ಅದ್ರ ಬಗ್ಗೆ ನೋಡ್ರಿ. ಅವನು ಹೇಳಿದ್ದನ್ನೆಲ್ಲ ಇಲ್ಲಿ ಬಂದು ಹೇಳ್ಬೇಡ್ರಿ. ಕೊರಂಗು ಸ್ಟ್ಯಾಚ್ಯೂ ಮಾಡಬೇಕು ಅಂತ ಕೊರಂಗು ಮುನಿರತ್ನ ಅಂತ ಬ್ರದರ್ಸ್ ಇಬ್ರದ್ದು ಸ್ಟ್ಯಾಚ್ಯೂ ಮಾಡಬೇಕು ಅಂತ ಪರ್ಮಿಷನ್ ಕೇಳಿದ್ದಾರೆ. ನಮ್ಮ ವರ್ಕರ್ಸ್ ಬಂದಿದ್ರು, ಈಗ ಲೆಟ್ರ್ ಕೊಡಬೇಕು, ಯಾರಿಗೆ ಕೊಡ್ಬೇಕಣ್ಣ ಅಂತ. DCM ಕೊಡ್ರಪ್ಪ ಅಂದೆ. ಹಾಂ,
ಬಟ್ ನೀವು ವಿಧಾನಸಭೆಗೆ ಇದ್ದಿದ್ರೆ ಚೆನ್ನಾಗಿರೋದು ಸರ್.
ರೆಸ್ಟ್. ಎಷ್ಟು ಆರೋಗ್ಯವಾಗಿದ್ದೀನಿ ಗೊತ್ತಾ? ಖುಷಿಯಾಗಿದ್ದೀನಿ ಗೊತ್ತಾ? ಆರೋಗ್ಯ ಎಲ್ಲ ಇಂಪ್ರೂವ್ ಆಗಿದೆ.
ಹಾಂ,
ಹಾಂ,
ಕಳೆನೂ ಚೇಂಜ್ ಆಗಿದೆ.
ನೆಮ್ಮದಿಯಾಗಿದ್ದೀವಿ, ಏನು ತಲೆ ಬಿಸಿ ಇಲ್ಲ. Thank you.
Thank you sir.